Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಹಸಿ ಬಟಾಣಿ green peas storage ಮಾಡೋ ಟಿಪ್ಸ್ ಹೇಳ್ಕೊಡ್ತೀನಿ ನಿಮ್ಗೆ ಯಾವ ಥರ ಅಂತ. ಅದನ್ನು ತ್ರೀ ಟು ಸಿಕ್ಸ್ ಮಂತ್ ಆರಾಮಾಗಿ ಇಡ್ಬೋದು ನೀವು. ಒಂದು ಜಿಪ್ ಲಾಕ್ ಕವರ್ ಇದ್ದರೆ ತುಂಬ ಈಸಿಯಾಗಿ ಒಂದು ನಾವು ಹಾಗೆ ಇಟ್ಟರೆ ಹಿಡ್ದು ಕಾಳನ್ನು ಮೊಳಕೆ ಬರುತ್ತೆ ಅಲ್ವ, ಆ ಥರ ಮೊಳಕೆ ಬರ್ದಂಗೆ ಹೇಗೆ ಸ್ಟೋರ್ ಮಾಡಿಡೋದು, ನಾವು ಅಂಗಡಿಯಲ್ಲೆಲ್ಲ ತರ್ತೀವಲ್ವ ಅದೇ ಥರ ನಾವು ಮನೇಲೂ ಮಾಡಿಟ್ಕೋಬೋದು. ಅಂಗಡಿಯಲ್ಲಿಂದ ಮಾರ್ಕೆಟಿಂದ ತಂದಂಥ ಹಸಿ ಬಟಾಣಿನ ಈ ಥರ ಸ್ಟೋರ್ ಮಾಡಿ ಇಟ್ಕೋಬೋದು ಅಂತ ಹೇಗೆ ಅಂತ ಹೇಳ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಅಂತೂ ಒತ್ತು ಒತ್ತೋದಂತೂ ಮರಿಬೇಡಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ಹಸಿ ಬಟಾಣಿ ಒಂದು ಅರ್ಧ ಕೆ ಜಿಯನ್ನು ತಗೊಂಡಿದ್ದೀನಿ. ನಂತರ ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಕಾಯೋದಕ್ಕೆ ಬಿಡೋಣ. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದಂಥ ನೀರಿಗೆ ಹಸಿ ಬಟಾಣಿಯನ್ನು ಹಾಕೋಣ. ತುಂಬ ಈಸಿ ಕೆಲಸ ಇದು. ನೋಡಿ, ಹಸಿ ಬಟಾಣಿ ಏನಾಗುತ್ತೆ ಅಂದರೆ ಕುದೀತಾ ಕುದೀತಾ ಬಟಾಣಿ ಎಲ್ಲ ಮೇಲೆ ಬರುತ್ತೆ. ನೋಡಿ, ಈ ಥರ ಮೇಲೆ ಬಂದಾಗ ಸ್ಟವನ್ನು ಆಫ್ ಮಾಡಿ ಅಷ್ಟೇ. ನಂತರ ಒಂದು ಸ್ಟ್ರೈನರಲ್ಲಿ ನೀರೆಲ್ಲ ಬಸ್ತಿ ಇಟ್ಬಿಡೋಣ. ನೋಡಿ, ಈ ಥರ ಕುದ್ದಿ ಒಂದು ಕುದಿ ಆದಮೇಲೆ ಆಫ್ ಮಾಡಿಬಿಡೋಣ. ಈಗ ಆಫ್ ಮಾಡಿದ ನಂತರ ಒಂದು ಸ್ಟ್ರೈನರಲ್ಲಿ ನೀರನ್ನೆಲ್ಲ ಸೋಸ್ಬಿಟ್ಟು ಒಂದು ಕಡೆ ಇದನ್ನು ಇಡಿ. ನಂತರ ಒಂದು ಬಟ್ಟೆ ಮೇಲೆ ಇದನ್ನು ಹರಡಿ ಒದ್ದೆ ಎಲ್ಲ ಒರೆಸ್ಬಿಡೋಣ. ನಂತರ ಒಂದು ಗಂಟೆ ಎರಡು ಗಂಟೆ ಆರಿದ್ಮೇಲೆ ಇದನ್ನು ಒಂದು ಸ್ಟೋರ್ ಮಾಡಿ ಇಡ್ಬೋದು. ನಾವು ಹಾಗೆ ಬಟಾಣಿ ಕಾಳಿಟ್ಟರೆ ಹೇಳಿದ್ನಲ್ಲ ಮೊಳಕೆ ಬರುತ್ತೆ, ಬೇಗ ಹಾಳಾಗುತ್ತೆ. ನಾವು ಈ ಥರ ಮೆಥಡಲ್ಲಿ ಮಾಡೋದ್ರಿಂದ ನೀವು ಸ್ಟೋರಲ್ಲೆಲ್ಲ ಆರಾಮಾಗಿ ತರ್ತಿರಲ್ಲ ಬಟಾಣಿ, ಹಸಿ ಬಟಾಣಿ ಆ ಥರ ಮಾಡ್ಕೋಬೋದು. ನೋಡಿ, ಈ ಥರ ಹರಡಿ ಚೆನ್ನಾಗಿ ಒಂದೆರಡು ಗಂಟೆ ಒಣಗಕ್ಕೆ ಬಿಟ್ಟರೆ ಸಾಕು. ಆಮೇಲೆ ನಂತರ ಸ್ಟೋರ್ ಮಾಡಿ ಇಡೋದು ಅಷ್ಟೇ, ಮುಗೀತು. ನೋಡಿ, ಈ ಥರ ಆರಿದೆ. ಇದನ್ನು ಒಂದು ಜಿಪ್ ಲಾಕ್ ಕವರ್ಗೆ ಹಾಕಿ ತ್ರೀ ಟು ಸಿಕ್ಸ್ ಮಂತ್ ಆರಾಮಾಗಿ ನೀವು ಸ್ಟೋರ್ ಮಾಡಿ ಇಡ್ಬೋದು. ಯಾವುದೇ ಥರ ಮೊಳಕೆನೂ ಬರೋಲ್ಲ, ಬಟಾಣಿ ಕಾಳು ಹಾಳಾಗಲ್ಲ. ಈಗ ಬಟಾಣಿ ಸೀಸನ್ ಆದ್ದರಿಂದ ಈ ಥರ ಮಾಡಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.